ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು subramanya s handige. ಬಂಧುಗಳೇ, ಧರ್ಮಸ್ಥಳದ ಸೌಜನ್ಯ, ಸೌಜನ್ಯ ಬರೀ ಹೆಣ್ಣು ಮಗಳಲ್ಲ, ಸೌಜನ್ಯ ಆ ದೇವಿಯ ಸ್ವರೂಪ. ಸೌಜನ್ಯ ಅನ್ನೋದು ಕೇವಲ ಹೆಸರು ಮಾತ್ರ ಅಲ್ಲ, ಸೌಜನ್ಯ ಅನ್ನೋದೇ ಶಕ್ತಿಯ ಪ್ರತೀಕ. ಬಂಧುಗಳೇ, ನೀವೇ ಯೋಚನೆ ಮಾಡಿ, ಯಾವುದೇ ಒಂದು ಪ್ರಕರಣವಾಗ್ಲಿ ಸುದೀರ್ಘ 11ರಿಂದ 12 ವರ್ಷಗಳ ಕಾಲ ಜನಮಾನಸದಲ್ಲಿ ಚರ್ಚೆಯಾಗಿದ್ದು ಇಲ್ಲವೇ ಇಲ್ಲ. ಪ್ರತಿಭಟನೆ, ನ್ಯಾಯಕ್ಕಾಗಿ ಒತ್ತಾಯ, ಆಕ್ರೋಶ ವ್ಯಕ್ತವಾಗಿದ್ದು ಇಲ್ಲವೇ ಇಲ್ಲ. ಆದರೆ ಈ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಇಷ್ಟು ಸುದೀರ್ಘ ವರ್ಷ ಆದರೂ ಕೂಡ ಹೋರಾಟ ನಿಂತಿಲ್ಲ, ಪ್ರತಿಭಟನೆ ನಿಂತಿಲ್ಲ, ಆಕ್ರೋಶವಂತೂ ನಿರಂತರವಾಗಿ ವ್ಯಕ್ತವಾಗ್ತಾನೆ ಇದೆ. ನ್ಯಾಯಕ್ಕಾಗಿ ಪ್ರತಿದಿನ ಜನ ಆಗ್ರಹಿಸ್ತಾನೆ ಇದ್ದಾರೆ. ಅದು ಸೌಜನ್ಯ ಎನ್ನುವಂತ ಆ ಹೆಣ್ಣು ಮಗಳ ಶಕ್ತಿ. ಇವತ್ತಲ್ಲ ನಾಳೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೌಜನ್ಯಳೇ ಯಾವುದೋ ಒಂದು ರೂಪದಲ್ಲಿ ತನ್ನ ಸಾವಿಗೆ ನ್ಯಾಯವನ್ನ ಪಡೆದುಕೊಂಡೇ ಕೊಳ್ತಾಳೆ. ಯಾರು ಆಕೆಯನ್ನ ಆ ಸ್ಥಿತಿಗೆ ತಂದ್ರೋ ಆ ದುಷ್ಟರಿಗೆ, ಆ ಪಾಪಿಗಳಿಗೆ ಶಿಕ್ಷೆಯನ್ನ ಕೊಟ್ಟೇ ಕೊಡ್ತಾಳೆ ಈ ಸೌಜನ್ಯ. ಬಂಧುಗಳೇ, ಇಷ್ಟು ಸುದೀರ್ಘವಾದಂಥ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ, ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತ ಯಾವ್ಯಾವ ಮನಸ್ಸುಗಳು ಬಯಸ್ತಾ ಇದ್ದಾವೋ ಆ ಮನಸ್ಸುಗಳಿಗೆ ಖುಷಿ ಕೊಡುವಂತ ಸುದ್ದಿ ಇದು. ಸೌಜನ್ಯ ಪ್ರಕರಣದಲ್ಲಿ ಬಹುದೊಡ್ಡ ಬೆಳವಣಿಗೆ ಆಗಿದೆ, ಬಹುದೊಡ್ಡ ಗೆಲುವು ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ, ಸೌಜನ್ಯ ಪ್ರಕರಣದ ಮರುತನಿಖೆಗೋಸ್ಕರ ನಿರಂತರವಾಗಿ ಒತ್ತಾಯ ಕೇಳಿ ಬರ್ತಾ ಇತ್ತಲ್ಲ, ಮರುತನಿಖೆಗೆ ಕೋರ್ಟ್ ಇದೀಗ ಅಸ್ತು ಅಂದಿದೆ, ಅಥವಾ ಕೋರ್ಟ್ ಮಾನ್ಯತೆಯನ್ನ ನೀಡಿದೆ ಮರುತನಿಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅದೇನು ಎತ್ತ ಅಂತ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯದ ಕಾನೂನು ರೀತಿಯಾದಂಥ ಬೆಳವಣಿಗೆ ಏನು ಅದನ್ನ ಗಮನಿಸಿ ಬಿಡೋಣ. ಒಂದು ವೇಳೆ ಕಾನೂನು ರೀತಿಯಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇತ್ತೀಚಿನ ಮೊದಲ ಬೆಳವಣಿಗೆ ಅಂದ್ರೆ, ಸಿಬಿಐ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. santhosh rao ನಿರಪರಾಧಿ, santhosh rao ವಿರುದ್ಧ ಒಂದೇ ಒಂದು ಸಾಕ್ಷಿಯೂ ಇಲ್ಲ ಅಂತ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಕೋರ್ಟಿನ ಆ ತೀರ್ಪಿನ ವಿರುದ್ಧ ಸಿಬಿಐ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಸಂತೋಷ್ ರಾವ್ನೇ ಆರೋಪಿ ಅಥವಾ ಸಂತೋಷ್ ರಾವ್ನೇ ದೋಷಿ ಎನ್ನುವ ರೀತಿಯಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಸಿಬಿಐ ಅಧಿಕಾರಿಗಳು ತುಂಬಾ ದಿನಗಳ ಕಾಲ ಹೋರಾಟ ಪ್ರತಿಭಟನೆ ನಡೀತಿದ್ದ ಸಂದರ್ಭದಲ್ಲೂ ಕೂಡ ಸೈಲೆಂಟ್ ಆಗಿದ್ದು, ಇದ್ದಕ್ಕಿದ್ದ ಹಾಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ ಯಾಕೆ ಅನ್ನೋದೇ ಇಲ್ಲಿರುವಂತಹ ಪ್ರಶ್ನೆ. ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಮೂಡುತ್ತೆ ಬಿಡಿ. ಮತ್ತೊಂದು, ಯಾವ ಆಧಾರದ ಮೇಲೆ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೋ ಅದು ಕೂಡ ಅರ್ಥ ಆಗ್ತಾ ಇಲ್ಲ. ಕೋರ್ಟ್ ಕೊಟ್ಟಿರುವಂತಹ ತೀರ್ಪಿನ ಪ್ರತಿಯನ್ನ ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು, ಗಮನಿಸಿಲ್ಲ ಅಂದ್ರೆ ಒಮ್ಮೆ ನೋಡಿ. ಅದನ್ನು ನೋಡಿದಾಗ ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, santhosh rao ವಿರುದ್ಧ ಒಂದೇ ಒಂದು ಸಣ್ಣ ಸಾಕ್ಷಿಯೂ ಕೂಡ ಇಲ್ಲ ಅಂತ. ಕೋರ್ಟೆ ಬಹಳ ಸ್ಪಷ್ಟವಾಗಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಕೂಲಂಕುಷವಾಗಿ ಎಲ್ಲವನ್ನೂ ಕೂಡ ಗಮನಿಸಿ ಯಾರನ್ನೋ ಬಚಾವ್ ಮಾಡೋದಕ್ಕೆ ಸಂತೋಷ್ ರಾವ್ನ ಫ್ರೇಮ್ ಮಾಡಲಾಗಿದೆ ಅಂತ. ಇಷ್ಟಾದ ನಂತರವೂ ಕೂಡ ಸಿಬಿಐ ಯಾವ ಪುರುಷಾರ್ಥಕ್ಕಾಗಿ ಮೇಲ್ಮನವಿಯನ್ನು ಸಲ್ಲಿಸಿದೆಯೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಮೇಲ್ಮನವಿಯನ್ನು ಸಲ್ಲಿಸಿದೆ. ಅದಾದ ಬಳಿಕ ಸಂತೋಷ್ ರಾವ್ಗೆ ಕೋರ್ಟ್ ನೋಟಿಸ್ ಅನ್ನ ಸರ್ವ್ ಮಾಡಿದೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಅದು ಒಂದು ಕಡೆಯಿಂದ ಕಾನೂನು ಬೆಳವಣಿಗೆ ಆಗಿತ್ತು ಬಿಡಿ. ಇನ್ನು ಸಂತೋಷ್ ರಾವ್ಗೆ ನೋಟಿಸ್ ಅನ್ನ ಸರ್ವ್ ಮಾಡಿ ವಿಚಾರಣೆ ನಡೆದರೂ ಕೂಡ ಸಂತೋಷ್ ರಾವ್ ವಿರುದ್ಧ ಯಾವುದೇ ಸಾಕ್ಷಿಯೂ ಇಲ್ಲದಂತ ಕಾರಣಕ್ಕಾಗಿ ಏನೇನು ಬೆಳವಣಿಗೆ ಆಗುತ್ತೆ ಅದನ್ನು ಗಮನಿಸಬೇಕಾಗಿದೆ. ಮತ್ತೊಂದು ಪ್ರಮುಖ ಬೆಳವಣಿಗೆ ಏನಂದ್ರೆ, ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಅಪರೂಪ ಇಂತಹ ಪ್ರಕರಣಗಳಲ್ಲಿ ಕೋರ್ಟ್ ಈ ರೀತಿಯಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು. ಅದೇನಪ್ಪಾ ಅಂದ್ರೆ, ಈ ಪ್ರಕರಣದ ದಿಕ್ಕು ತಪ್ಪಿಸಿದಂಥ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಅಕ್ವಿಟಲ್ ಕಮಿಟಿಗೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಆ ಪ್ರಕಾರವಾಗಿ ರಾಜ್ಯ ಅಕ್ವಿಟಲ್ ಕಮಿಟಿ ಜಿಲ್ಲಾ ಅಕ್ವಿಟಲ್ ಕಮಿಟಿಗೆ ಸೂಚನೆಯನ್ನ ಕೊಟ್ಟಿತ್ತು. ನೀವಲ್ಲಿ ಇದನ್ನ ಗಮನಿಸಿ ನಮಗೆ ಶಿಫಾರಸು ಮಾಡಿ ಯಾರ್ಯಾರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿಗಳು ಮನಸ್ಸು ಮಾಡಬೇಕು, ಅವರೊಂದಷ್ಟು ತಮ್ಮ ಕರ್ತವ್ಯ ನಿಷ್ಠೆಯನ್ನ ಮೆರಿಬೇಕಾಗತ್ತೆ. ಆಗ ಈ ಪ್ರಕರಣದ ದಿಕ್ಕು ತಪ್ಪಿಸಿದಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯ. ಅದು ಎರಡನೇ ಬೆಳವಣಿಗೆ. ಅದರ ಬೆನ್ನಲ್ಲೇ ಆಗಿರುವಂತಹ ಮೂರನೇ ಬೆಳವಣಿಗೆ ಅಂದ್ರೆ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ತುಂಬಾ ಜನರ ಆಗ್ರಹ ಅದೇ ಆಗಿತ್ತು. ಕೇವಲ ಹೋರಾಟ ಮಾಡಿದ್ರೆ ಸಾಲದು, ಕಾನೂನು ರೀತಿಯಲ್ಲೂ ಏನಾದರೂ ಮಾಡಬೇಕಾಗುತ್ತೆ ಅಂತ. ಹೋರಾಟಗಾರರು ಸುಮ್ಮನೆ ಕುಳಿತುಕೊಂಡಿರ್ಲಿಲ್ಲ, ಒಳಗೊಳಗೆ ಕಾನೂನು ರೀತಿಯಲ್ಲಿ ಏನೆಲ್ಲ ಹೋರಾಟವನ್ನ ಮಾಡೋದಕ್ಕೆ ಸಾಧ್ಯವೋ ಅದನ್ನ ಮಾಡ್ತಾ ಇದ್ರು. ಆ ಪ್ರಕಾರವಾಗಿ ಸೌಜನ್ಯ ಪೋಷಕರು ಕೋರ್ಟ್ಗೊಂದು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮರು ತನಿಖೆ ಆಗಬೇಕು ಅಂತ. ಎಲ್ಲರಲ್ಲೂ ಕೂಡ ಒಂದಷ್ಟು ಅನುಮಾನ ಇತ್ತು. ಯಾಕಂದ್ರೆ ನಮ್ಮ ಕಾನೂನು ಗೋಜಲು ಗೋಜಲು, ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಕೋರ್ಟ್ ಯಾವುದನ್ನ ಅಕ್ಸೆಪ್ಟ್ ಮಾಡುತ್ತೆ, ಯಾವುದನ್ನ ರಿಜೆಕ್ಟ್ ಮಾಡುತ್ತೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಈ ರಿಟ್ ಅರ್ಜಿಯನ್ನ ಕೋರ್ಟ್ ಅಕ್ಸೆಪ್ಟ್ ಮಾಡುತ್ತಾ ಅಥವಾ ರಿಜೆಕ್ಟ್ ಮಾಡುತ್ತಾ ಎನ್ನುವಂಥ ಅನುಮಾನ ಇತ್ತು. ಕೊನೆಗೂ ಕೋರ್ಟ್ ಈ ರಿಟ್ ಅರ್ಜಿಯನ್ನ ಅಕ್ಸೆಪ್ಟ್ ಮಾಡಿದೆ. ಅಕ್ಸೆಪ್ಟ್ ಮಾಡಿದೆ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಅಸ್ತು ಅಂದಿದೆ, ಮಾನ್ಯತೆಯನ್ನ ನೀಡಿದೆ. ಓಕೆ, ಮರು ತನಿಖೆ ಆಗಲಿ ಎನ್ನುವ ರೀತಿಯಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಅಷ್ಟು ಮಾತ್ರ ಅಲ್ಲ, ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ಈ ರಿಟ್ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಮತ್ತೊಂದು ರೀತಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ರು ಸೌಜನ್ಯ ಪೋಷಕರು. ಈಗ ಸಿಬಿಐ ಮೇಲ್ಮನವಿಯನ್ನ ಸಲ್ಲಿಸಿತ್ತಲ್ಲ, ಅದು ಹಾಗೆ ನಮ್ಮ ಈ ಮರುತನಿಖೆ ಅರ್ಜಿ ಎರಡನ್ನೂ ಕೂಡ ಕ್ಲಬ್ ಮಾಡಿ ಮುಂದುವರಿಬೇಕು ಅಂತ. ಯಾಕಂದ್ರೆ ಪ್ರಕರಣದ ವಿಚಾರಣೆ ಬೇಗ ಬೇಗ ನಡೆಯುತ್ತೆ ಎನ್ನುವ ಕಾರಣಕ್ಕಾಗಿ ಅದಕ್ಕೂ ಕೂಡ ಇದೀಗ ಕೋರ್ಟ್ ಅಸ್ತು ಅಂದಿದೆ. ಇದು ಮತ್ತೊಂದು ಸಿಹಿ ಸುದ್ದಿ. ಸಿಜೆ ಪೀಠವು ನೇರವಾಗಿ ಕೇಸನ್ನ ಡಿವಿಷನಲ್ ಬೆಂಚ್ಗೆ ವರ್ಗಾವಣೆ ಮಾಡಿದೆ. ಹೀಗಾಗಿ ಸದ್ಯದಲ್ಲೇ ಈ ಪ್ರಕರಣ ವಿಚಾರಣೆಗೆ ಬರುತ್ತೆ. ಆ ಪ್ರಕಾರವಾಗಿ ಸಿಬಿಐ ಸಲ್ಲಿಸಿದಂತ ಮೇಲ್ಮನವಿಗೆ ಸಂಬಂಧಪಟ್ಟ ಹಾಗೆ ಸಂತೋಷ್ ರಾವ್ಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಇದೀಗ ಪೋಷಕರು ಸಲ್ಲಿಸಿದಂತ ರಿಟ್ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಸಿಬಿಐಗೆ ಕೋರ್ಟ್ ನೋಟಿಸ್ ಅನ್ನ ಸರ್ವ್ ಮಾಡುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಲಾಗುತ್ತೆ. ಇದರಿಂದ ಆಗುವಂತ ಪ್ರಯೋಜನ ಏನು? ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ. ಹಿಂದಿನಿಂದಲೂ ಕೂಡ ಒತ್ತಾಯ ಮಾಡ್ತಿದ್ದು ಏನಪ್ಪಾ ಅಂದ್ರೆ, ಈ ಪ್ರಕರಣದಲ್ಲಿ ಸಂತೋಷ್ ರಾವ್ನನ್ನ ಸಿಲುಕಿಸಲಾಗಿದೆ, ಅದರ ಆಚೆಗೆ ಒಂದಷ್ಟು ಜನ ಇದ್ದಾರೆ ಅಂತ ಬೆರಳು ಮಾಡಿ ತೋರಿಸಲಾಗ್ತಾ ಇತ್ತು. ಅದರ ದುರಂತ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಸುದೀರ್ಘ 11 ವರ್ಷಗಳ ಕಾಲ ಈ ಪ್ರಕರಣ ಗಿರ್ಕಿ ಹೊಡೆದಿದ್ದು ಕೇವಲ santhosh rao ಸುತ್ತ ಮಾತ್ರ. ಇನ್ನೊಂದಷ್ಟು ಜನರ ಮೇಲೆ ಯಾರ ಮೇಲೆ ಇವರು ಬೆರಳು ಮಾಡಿ ತೋರಿಸ್ತಾ ಇದ್ರು, ಒಂದು ರೀತಿಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಅವ್ರ ಬಗ್ಗೆ ವಿಚಾರಣೆ ಅಂಥದ್ದೆಲ್ಲವೂ ಕೂಡ ನಡೆಯಿತು. ಆದರೆ ಇದೀಗ ಕೋರ್ಟ್ ಮರುತನಿಖೆಗೆ ಅಸ್ತು ಎಂದಿರುವಂತಹ ಕಾರಣಕ್ಕಾಗಿ ಕೇವಲ santhosh rao ವಿಚಾರಣೆ ಮಾತ್ರ ನಡೆಯೋದಿಲ್ಲ, ಅದರ ಆಚೆಗೂ ಕೂಡ ಒಂದಷ್ಟು ಮಂದಿಯ ವಿಚಾರಣೆ ನಡೆಯುತ್ತೆ. ಅದರ ಆಚೆಗೆ ಪ್ರಕರಣ ಎಲ್ಲೆಲ್ಲಿ ದಿಕ್ಕು ತಪ್ಪಿದೆ, ಯಾರ್ಯಾರು ದಿಕ್ಕು ತಪ್ಪಿಸಿದ್ರು, ಇದರ ಹಿಂದೆ ಯಾರಿದ್ದಾರೆ, ಅದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಸ್ವಲ್ಪ ಸಮಯ ಹಿಡಿಯಬಹುದು, ಆದರೆ ಸದ್ಯದಲ್ಲೇ ಇನ್ನೊಂದು ಬಹುದೊಡ್ಡ ಗೆಲುವು ಅಥವಾ ಬಹುದೊಡ್ಡ ಖುಷಿ ಸುದ್ದಿ ಸಿಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇಷ್ಟು ವರ್ಷಗಳ ಕಾಲ ಕಾದಿದ್ದಕ್ಕೆ ಒಂದು ಸಣ್ಣ ಪುಟ್ಟ ಒಂದಷ್ಟು ಬೆಳವಣಿಗೆ ಅಥವಾ ಸಣ್ಣ ಪುಟ್ಟ ಗೆಲುವು ಸೌಜನ್ಯ ಪ್ರಕರಣದಲ್ಲಿ ಸಿಗ್ತಾ ಇದೆ. ಈಗ ಕೋರ್ಟ್ ಈ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಅಸ್ತು ಅಂದಿದ್ರಿಂದ ಅಥವಾ ಮಾನ್ಯತೆಯನ್ನು ನೀಡಿರೋದ್ರಿಂದ ಏನಾಗುತ್ತೆ ಅಂದ್ರೆ, ಸೌಜನ್ಯ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ರಲ್ಲ, ಆ ಹೋರಾಟಗಾರರಿಗೆ ದೊಡ್ಡದಾಗಿರುವಂತ ಒಂದು ಹೆಬ್ಬಾಗಿಲು ಓಪನ್ ಆದ ಹಾಗಿದೆ. ಅಂದ್ರೆ ಕಾನೂನು ರೀತಿಯಲ್ಲಿ ಈಗ ಬೀದಿಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಹೋರಾಟ ಅಂಥದ್ದೆಲ್ಲವೂ ಕೂಡ ಮುಂದುವರಿತಾನೆ ಇದೆ ಬಿಡಿ. ಆದ್ರೆ ಅಲ್ಲಿ ಹೋರಾಟ ನಡೆಯೋದರ ಜೊತೆಗೆ ಕಾನೂನು ರೀತಿಯಲ್ಲಿ ಏನಾದರೂ ಒಂದಷ್ಟು ಬೆಳವಣಿಗೆ ಆಗಬೇಕಾಗಿತ್ತು. ಇದೀಗ ಕಾನೂನು ರೀತಿಯಲ್ಲಿ ಅಂಥದ್ದೊಂದು ಬೆಳವಣಿಗೆ ಆಗಿದೆ. ದೊಡ್ಡದಾಗಿರುವಂಥ ಡೋರ್ ಓಪನ್ ಆದ ಹಾಗಾಗಿದೆ. ಇದು ಬಹಳ ದೊಡ್ಡ ಮಟ್ಟಿಗಿನ ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗಿರೋದು ಹೋರಾಟಗಾರರಿಗೆ, ಅವರಿಗಲ್ಲದೆ ಮತ್ತಿನ್ಯಾರಿಗೂ ಕೂಡ ಅಲ್ಲ. ಯಾಕಂದ್ರೆ ಪ್ರಕರಣ ಬೇರೆ ಬೇರೆ ಸಂದರ್ಭದಲ್ಲಿ ದಿಕ್ಕು ತಪ್ಪಿತು, ಯಾವ್ಯಾವ ಕಡೆನೋ ಹೋಯ್ತು, ಅವರ ವಿರುದ್ಧವೇ ಒಂದಷ್ಟು ಆರೋಪ ಕೇಳಿ ಬಂತು. ಹೇಗಿದ್ದಂಥ ಸಂದರ್ಭದಲ್ಲೂ ಕೂಡ ಧೃತಿಗೆಡದೆ ಗಟ್ಟಿಯಾಗಿ ನಿಂತ್ಕೊಂಡ್ರಲ್ಲ ಹೋರಾಟಗಾರರು, ಬೀದಿಯಲ್ಲಿ ಹೋರಾಟ ಮಾಡೋದ್ರ ಜೊತೆಗೆ ಪ್ರಕರಣವನ್ನ ಜನಮಾನಸದಲ್ಲಿ ನೆನಪಿನಲ್ಲಿ ಉಳಿಯುವ ರೀತಿಯಲ್ಲಿ ಮಾಡೋದ್ರ ಜೊತೆಗೆ ಈ ಎಲ್ಲ ಆರೋಪಗಳನ್ನ ಫೇಸ್ ಮಾಡೋದ್ರ ಜೊತೆಗೆ ಕಾನೂನು ರೀತಿಯಲ್ಲೂ ಕೂಡ ಹೋರಾಟವನ್ನ ಮಾಡಿದ್ರಲ್ಲ, ಅದಕ್ಕೆ ಇದೀಗ ಮೊದಲ ಗೆಲುವು ಸಿಕ್ಕಂತಾಗಿದೆ. ನೋಡೋಣ ಬಂಧುಗಳೇ, ಪ್ರಕರಣ ಮುಂದೆ ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಸಾಗ್ತಾ ಹೋಗುತ್ತೆ ಅಂತ. ಬಂಧುಗಳೇ, ಇದೊಂದು ಪ್ರಕರಣದಲ್ಲಿ ನಾನು ನಿಮ್ಮೆಲ್ಲರಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ, ನಿಮ್ಮಲ್ಲಿ ಬಹುತೇಕರು ಸೌಜನ್ಯ ಕೊನೆಯದಾಗಿ ಸಿಕ್ಕಂತ ಫೋಟೋವನ್ನ ಗಮನಿಸಿರ್ಲಿಕ್ಕಿಲ್ಲ. ಆ ಫೋಟೋವನ್ನ ನಾವು ಕೂಡ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಫೋಟೋವನ್ನ ನೋಡ್ತಾ ಇದ್ರೆ ನಿಮ್ಮೆಲ್ರಿಗೂ ಕೂಡ ಕರುಳು ಕಿತ್ತು ಬರುತ್ತೆ, ಹೊಟ್ಟೆ ಉರಿಯುತ್ತೆ. ಆ ಪಾಪಿಗಳು, ಆ ಕಿರಾತಕರು, ಆ ಕಿಡಿಗೇಡಿಗಳು ಆ ಸೌಜನ್ಯಗೆ ಅದು ಎಷ್ಟು ಹಿಂಸೆಯನ್ನ ಕೊಟ್ಟಿದ್ರು ಅನ್ನೋದು ನಮ್ಗೆ ಆ ಫೋಟೋ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯ ಆಗಿಬಿಟ್ಟಿದೆ. ಸೌಜನ್ಯಳ ಆ ಕೈಯನ್ನ ಕಟ್ಟಿ, ಅಂದ್ರೆ ವೇಲಲ್ಲಿ ಕಟ್ಟಿ, ID card ಅದೆಲ್ಲವನ್ನು ಸೇರಿಸಿ ಕಟ್ಟಿ ಹಿಂದ್ಗಡೆ ಮರಕ್ಕೆ ಕಟ್ಟಿ ಹಾಕ್ಬಿಟ್ಟಿದ್ದಾರೆ. ಕುತ್ತಿಗೆಗೆ ID card ಮೂಲಕ ಇದು ಮಾಡಿಬಿಟ್ಟಿದ್ದಾರೆ, ಕಂಪ್ಲೀಟ್ ಸುತ್ತಿಸಿಬಿಟ್ಟಿದ್ದಾರೆ ಅದನ್ನ. ಜೊತೆಗೆ ದೇಹದ ಎಲ್ಲ ಕಡೆಗಳಲ್ಲೂ ಕೂಡ ಗಾಯ ಮಾಡಿ ಆ ದೇಹವನ್ನೇ ನೃತ್ಯದಲ್ಲಿ ಜರ್ಜರಿತಗೊಳಿಸಿಬಿಟ್ಟಿದ್ದಾರೆ. ಆ ಫೋಟೋ ನೋಡ್ತಾ ಇದ್ರೆ ಆ ಸೌಜನ್ಯ ಕೊನೆ ಕ್ಷಣದಲ್ಲಿ ಅದು ಎಂತಹ ನೋವು ಅನುಭವಿಸಿದ್ಲೋ, ಕಾಪಾಡಿ ಕಾಪಾಡಿ ಅಂತ ಅದು ಎಷ್ಟು ಕಿರಿಚಾಡಿದ್ಲೋ, ತನ್ನ ತಂದೆ ತಾಯಿಯನ್ನು ಅದು ಎಷ್ಟು ಬಾರಿ ನೆನಪು ಮಾಡ್ಕೊಂಡಿದ್ಲೋ, ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ನೀವು ಯೋಚನೆ ಮಾಡಿ, ಓರ್ವ ಹೆಣ್ಣುಮಗಳು ರಾತ್ರಿ ಸಂದರ್ಭ ಯಾರೂ ಸಹಾಯಕ್ಕೆ ಇಲ್ಲ, ಯಾರೋ ಒಂದಷ್ಟು ಕಿಡಿಗೇಡಿಗಳು ಬಂದು ಸುತ್ತುವರೆದು ಆಕೆಯನ್ನು ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಳುವ ಸಂದರ್ಭದಲ್ಲಿ, ಇನ್ನೇನು ಸ್ವಲ್ಪ ಹೊತ್ತಿಗೆ ನನ್ನ ಪ್ರಾಣವೇ ಹೊರಟೋಗುತ್ತೆ ಅನ್ನೋ ಸಂದರ್ಭದಲ್ಲಿ ಆ ಹೆಣ್ಣು ಮಗಳಿಗೆ ಎಂತಹ ನೋವಾಗಿರಬೇಡ. ಬಂಧುಗಳೇ, ಇವತ್ತು ಆ ಹೆಣ್ಣು ಮಗಳಿಗೆ, ನಾಳೆ ನಮ್ಮ ಮನೆಯವರೆಗೂ ಕೂಡ ಕಿರಾತಕರು ಬರಬಹುದು. ಈ ಕಾರಣಕ್ಕಾದ್ರೂ ಆಗಿದ್ರೂ ಕೂಡ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕಾಗತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಥನ್ನು ನೀಡಲೇಬೇಕಾಗತ್ತೆ. ಎಲ್ಲರ ಆಗ್ರಹ ಅಂದರೆ ಯಾರನ್ನೋ ಟಾರ್ಗೆಟ್ ಮಾಡೋದು ಇನ್ನೊಂದು ಮಗದೊಂದು ಅಲ್ಲ. ಕೋರ್ಟಿಗೆ santhosh rao ನಿರಪರಾಧಿ ಅಂತ ತೀರ್ಪನ್ನ ಕೊಟ್ಟಿದೆಯಲ್ಲ, ಹಾಗಾದ್ರೆ ಯಾರು ಆ ಕಿರಾತಕರು? ಅದು ನಾವೆಲ್ಲರೂ ಕೂಡ ಕೇಳ್ತಾ ಇರೋದು. ಹಾಗಾದ್ರೆ ನಮ್ಮ ಕಾನೂನಲ್ಲಿ ಆ ಕಿರಾತಕರು ಯಾರು ಅಂತ ಕಂಡುಹಿಡಿಯೋದಕ್ಕೆ ಸಾಧ್ಯವೇ ಆಗೋದಿಲ್ವಾ? ಸಾಧ್ಯವೇ ಆಗೋದಿಲ್ಲ ಅಂತ ಆದರೆ ಈ ಸಂವಿಧಾನ, ಈ ಕಾನೂನು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಲ್ಲವೂ ಯಾಕೆ ಬೇಕು ಅನ್ನೋದು ಇಲ್ಲಿ ನೇರವಾದಂಥ ಪ್ರಶ್ನೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ನಿನ್ನೆಯ ದಿನ ಮಾನ್ಯ ಹೈಕೋರ್ಟ್ನಲ್ಲಿ ಸೌಜನ್ಯ ಪ್ರಕರಣದ ಕುರಿತಾಗಿ ಸೌಜನ್ಯ ಪ್ರಕರಣದ ಮರು ತನಿಖೆ ವಿಚಾರಣೆಗೆ ಮಾನ್ಯ ಹೈಕೋರ್ಟ್ ಮಾನ್ಯತೆಯನ್ನು ಕೊಟ್ಟಿದೆ. ಇದು ಅತ್ಯಂತ ದೊಡ್ಡ, ಎಲ್ಲರೂ ಕೂಡ ಸಂತೋಷ ಪಡುವಂಥ ಸುದ್ದಿ. ಇದರಿಂದ ಆ ಮರು ತನಿಖೆಯ ನಮ್ಮ ಹೋರಾಟಕ್ಕೆ ಒಂದು ಹೆಬ್ಬಾಗಿಲು ತೆರೆದಂಗಾಗಿದೆ. ಎರಡನೇದ್ದು ಏನು, ಈ ಸಂತೋಷ್ ರಾವ್ನೇ ಆರೋಪಿ ಅಂತ ಒಂದು ಸುಳ್ಳನ್ನು ಸೃಷ್ಟಿಸಿ ಮತ್ತೆ ಸಂತೋಷ್ ರಾವ್ನ್ನೇ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ 5.5 ತಿಂಗಳ ಆದ ನಂತರ ಮೇಲ್ಮನವಿಯನ್ನು CBI ಸಲ್ಲಿಸಿತ್ತು. ಆ ಮೇಲ್ಮನವಿಯನ್ನು ಮತ್ತು ಸೌಜನ್ಯಾಳ ತಂದೆ ತಾಯಿಗಳು, ಅವರ ಪಾಲಕರು ಹಾಕಿದಂತಹ ಮೇಲ್ಮನವಿ ಎರಡನ್ನೂ ಕೂಡ ಒಟ್ಟಿಗೆ ವಿಚಾರಣೆ ಮಾಡಬೇಕು ಅಂತ ನಮ್ಮ ಪರವಾದಂತಹ ಹಿರಿಯ ನ್ಯಾಯವಾದಿಗಳು ಒಂದು ಮನವಿಯನ್ನು ಸಲ್ಲಿಸಿದರು. ಆ ಮನವಿಗೂ ಕೂಡ ಮಾನ್ಯ ಹೈಕೋರ್ಟ್ ಪುರಸ್ಕಾರ ಮಾಡಿದೆ, ಅದಕ್ಕೆ ಮಾನ್ಯತೆ ಕೊಟ್ಟಿದೆ.